ಈ ರಾಜ್ಯದ ದಲಿತರು ಇರ್ಬೋದು, ಹಿಂದುಳಿದವರು ಇರ್ಬೋದು, ಯಾರು ವಸತಿ ಹೀನರಿದ್ದಾರೆ, ಒಂದು ಅಕ್ಪತ್ತ ಕೊಡಕ್ಕಾಗ್ಲಿಲ್ಲ, ಒಂದ್ ಸೈಟ್ ಕೊಡಕ್ಕಾಗ್ಲಿಲ್ಲ, ಒಂದು ಸರ್ಕಾರಿ ಒಂದ್ ಎಕರೆ ಭೂಮಿ ಹಂಚಲಿಲ್ಲ ನೀವು. ನಿಮ್ಗೆ ಯಾಕೆ ಅಧಿಕಾರ? ಸಂವಿಧಾನದ ಆಶಯಗಳು ಜಾರಿಯಲ್ಲಿ ಇದೆಯಾ ಕರ್ನಾಟಕ ರಾಜ್ಯದಲ್ಲಿ? ಕಾಂಗ್ರೆಸ್ ಸರ್ಕಾರಕ್ಕೆ ಈ ರಾಜ್ಯದ ಡಾಕ್ಟರ್ BR Ambedkar ಅಪೇಕ್ಷೆ ಇತ್ತು, ಸಂಘಟನೆ, ಶಿಕ್ಷಣ, ಹೋರಾಟ. ಹೋರಾಟದ ದಿಕ್ಕನ್ನೇ ತಪ್ಪಿಸ್ಬೇಕು. ಅಲ್ಲ, ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಯಾವ ಮುಖ್ಯಮಂತ್ರಿ SCP TSP ಕಾನೂನನ್ನ ಈ ದೇಶದಲ್ಲಿ ಜಾರಿ ಕೊಟ್ಟಂತ ಎರಡನೇ ಮೊಟ್ಟ ಮೊದಲ ರಾಜ್ಯ ಕರ್ನಾಟಕ ಅಂತ ಹೇಳಿದ್ರು, ಅದೇ ಮುಖ್ಯಮಂತ್ರಿ 46,000 ಕೋಟಿ SCP TSP divert ಮಾಡಿದ್ರಲ್ಲ, ಯಾರು ಕೇಳೋದಿಲ್ಲ ಅಂತನಾ? ಇಲ್ಲ ದಲಿತ ಸಂಘಟನೆಗಳ ಪರ್ಚೇಸ್ ಮಾಡ್ಬಿಟ್ಟಿದ್ದೀರಾ? ಅದು ಈ ರಾಜ್ಯದ ದಲಿತರಿಗೆ TSP SCP ಅಂದ್ರೆ ಗೊತ್ತಿಲ್ಲ ಅಂತನಾ? ಡೈವರ್ಟ್ ಮಾಡೋಕ್ಕೆ ಯಾವಾಗ ನಿಮ್ಗೆ ಅಧಿಕಾರ ಕೊಟ್ಟಿದ್ದು? ಯಾವ ಪ್ಲಾನಿಂಗ್ ಕಮಿಷನ್ ನಿಮ್ಗೆ ಅನುಮತಿ ಕೊಟ್ಟಿದ್ದು? ಯಾಕೆ ನಿಮ್ಗೆ ಇನ್ನೂ FIR ಹಾಕ್ಲಿಲ್ಲ ನಿಮ್ಮ ಮೇಲೆ? ಸಂವಿಧಾನದ ದಾಳಿ ಯಾವ ರೀತಿ ಆಗ್ತಾ ಇದೆ ಅಂತ ನನ್ಗೆ ಆಶ್ಚರ್ಯ ಆಗ್ತಾ ಇದೆ ರೀ. ಈ ರಾಜ್ಯದ ವಿಧಾನಸೌಧದಲ್ಲಿ 17 ಜನ ಪರಿಶಿಷ್ಟ ಪಂಗಡದ ಶಾಸಕರು, 185 ಕೋಟಿ ಬಾರೊಳಗೆ ಹೋಗ್ತಾರೆ ಹಣ, ಬಂಗಾರದ ಅಂಗಡಿಗೆ ಹೋಗ್ತಾರೆ ಹಣ, ಅಲ್ಲ ಕಾರ್ ಪರ್ಚೇಸ್ ಮಾಡಕ್ ಹೋಗ್ತದೆ. ಈ ರಾಜ್ಯದ ಸಂವಿಧಾನಬದ್ಧವಾಗಿ ಮುಖ್ಯಮಂತ್ರಿ ಹೇಳ್ತಾರೆ, ಹೌದರಿ ಕಳ್ತನ ಆಗ್ಬಿಟ್ಟಿದೆ, ಅದಕ್ಕೆ ಕಳ್ತನ ಆಗ್ಬಿಟ್ಟಿದೆ ರೀ. ಯಾವ ಸಂವಿಧಾನದಲ್ಲಿ ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳೇ? ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಸದನದಲ್ಲಿ 80 ಕೋಟಿ ಕಳ್ತನ ಆಗ್ಬಿಟ್ಟಿದೆ, ಬರ್ತದೆ ಬಿಡಿ, ನಿಮ್ಮ ಅಪ್ಪಂದ ದುಡ್ಡು.
ಅರೆ, ಭೂಮಿ ನಿಗಮದಲ್ಲಿ ಭ್ರಷ್ಟಾಚಾರ. ನಿನ್ನೆ ಕೇಳ್ತಾ ಇದ್ದೆ ಪೇಪರಲ್ಲಿ ಮುನ್ಸ್ವಾಮಿ ಅವರೇ, ಸಂಪಿಗೆ ಅವರೇ, ಅದ್ಯಾಕೆ ನೀವು ಮಾತಾಡಲಿಲ್ಲ, ಹೋರಾಟ ಮಾಡಲಿಲ್ಲ, ಧರಣಿ ಕೂತಿಲ್ಲ? ಅಂಬೇಡ್ಕರ್ ನಿಗಮದಲ್ಲಿ ಅಲ್ಲಿ ಭ್ರಷ್ಟಾಚಾರ. ಅಲ್ಲ, ಹೋರಾಟ ಮಾಡೋದಲ್ಲ, ನಮ್ಮನ್ನ ಏನ್ ಅನ್ಕೊಂಡ್ಬಿಟ್ಟಿದೆ ಅಂತ ಹೇಳಿದ್ರೆ, 180 ಕೋಟಿ ತಿನ್ನಕ್ ಮಾತಾಡ್ಲಿಲ್ಲ, ಇವನ್ ಯಾವ 5 ಕೋಟಿ ಮಾತಾಡೋನು? ಡಾಕ್ಟರ್ BR Ambedkar ಅವರು ಸಂವಿಧಾನವನ್ನ ಸಮರ್ಪಣೆ ಮಾಡಿದಾಗ ಈ ದೇಶದ ಶೋಷಿತ ವರ್ಗ, ದಲಿತರಿರ್ಬೋದು, ಹಿಂದುಳಿದರಿರ್ಬೋದು, ಸಮಾನತೆ ಮುಖ್ಯವಾಹಿನಿ ತರಲಿಕ್ಕೆ ಸರ್ಕಾರ ಬದ್ಧತೆ ಇರಬೇಕು. ಅದಕ್ಕಾಗಿ ಸಂವಿಧಾನ. ಬಹುಶಃ ಈ ದೇಶದಲ್ಲಿ ಸಂವಿಧಾನದ ತಿದ್ದುಪಡಿಗಳು, ಅರೆ ನಿಮ್ಗೆ ಯಾವ ನಾಲಿಗೆ ಯಾವ ಮುಖ ಇಟ್ಕೊಂಡು ಈ ದೇಶದ ಸಂವಿಧಾನವನ್ನು ಎಮರ್ಜೆನ್ಸಿ ಜಾರಿ ಮಾಡಿ ಈ ದೇಶದ ಯಾವುದೇ ಸುಪ್ರೀಂ ಕೋರ್ಟ್ ಪ್ರಧಾನಮಂತ್ರಿಗಳ ವಿರುದ್ಧವಾಗಿ ಒಂದು ಜಡ್ಜ್ಮೆಂಟ್ ನೀಡಬಾರ್ದು ಅಂತ ತೀರ್ಮಾನ ಮಾಡಿದ್ರಲ್ವಾ? ಆರ್ಟಿಕಲ್ 342ಗೆ ಅಮೆಂಡ್ಮೆಂಟ್ ಮಾಡಿದ್ರಲ್ವಾ? ಆವಾಗ ನಿಮ್ ಕಳಿಸಿ ಬಿದ್ದೋಯ್ತೀರಿ ನಿಮ್ ಮುಖ. ಈ ದೇಶದಲ್ಲಿ ಸಂವಿಧಾನ ಜಾರಿಯಲ್ಲಿದೆ, ಸಂವಿಧಾನ ರೀತಿಯಲ್ಲಿ ನಡ್ಕೊಂತಾರೆ ಸರ್ಕಾರಗಳು. ಕಾಲ ಸನ್ನಿಹಿತ ಆಗಿದೆ. ಕಾಂಗ್ರೆಸ್ನವ್ರು ಮಾಡಿದಂತ ದುರಾಡಳಿತ, ದಬ್ಬಾಳಿಕೆ, ಪ್ರಕಾಶ್ ಸಿಂಹಣ್ಣ ಎಷ್ಟು ರಾಜ್ಯಗಳಲ್ಲಿ ಇದ್ದಾರೆ ಅವರ ಅಧಿಕಾರ ಈಗ? ಸಂವಿಧಾನವನ್ನ ತಿರಸ್ಕಾರ ಮಾಡಿ, ತಬ್ಬಿ ಸಂವಿಧಾನದ ಮೇಲೆ ಅಪಪ್ರಚಾರ ಮಾಡಿ, ಸಂವಿಧಾನದ ಮೇಲೆ ದಬ್ಬಾಳಿಕೆ ಮಾಡಿ ಎಷ್ಟು ರಾಜ್ಯಗಳಲ್ಲಿ ಅಧಿಕಾರದಲ್ಲಿದ್ದಾರೆ ಈಗ ಅವರು? ಕೇವಲ ಮೂರು ನಾಮ ಇನ್ನು ಮುಂದೆ. ಜನ ದಡ್ಡರಲ್ಲ, ಮತದಾರರು ದಡ್ಡರಲ್ಲ, ನೋಡ್ತಾ ಇದ್ದಾರೆ, ಪ್ರಜ್ಞಾವಂತಿದ್ದಾರೆ. ದೇಶಕ್ಕಾಗಿ, ದೇಶದ ಸ್ವಾಭಿಮಾನಕ್ಕಾಗಿ, ರಾಷ್ಟ್ರದ ಅಭಿವೃದ್ಧಿಗಾಗಿ ಆರ್ಥಿಕವಾದ ಸಮರ್ಪಕವಾದ ವಿಶ್ವದಲ್ಲೇ ಮುಂದೆ ಆರ್ಥಿಕ ರಾಷ್ಟ್ರ ನಿರ್ಮಾಣಕ್ಕಾಗಿ ಮೋದಿಯವರ ಸಂಕಲ್ಪ. ಈ ರಾಜ್ಯದಲ್ಲಿ ಆಗ್ತದೆ ಭ್ರಷ್ಟಾಚಾರವಲ್ಲ. ಬೆಂಗಳೂರಿನಲ್ಲಿ ಹೋಗ್ಬೇಕು ಒಂದ್ಸಾರಿ ಅಪಾಯಿಂಟ್ಮೆಂಟ್ಗಳ ಜೊತೆಯಲ್ಲಿ. ಮುನ್ಸ್ವಾಮಿ ಇನ್ನೂ ಡೆವಲಪ್ ಮಾಡಲಿಲ್ಲ ಡೆವಲಪರ್ಗಳ ಹತ್ರ.
ಅಲ್ಲ, ಟ್ರೆಜರಿಗೆ ಒಂದು, ಬ್ಯಾಂಕ್ ಒಂದು, ಇನ್ನೊಂದು ಕಡೆ ಒಂದು. ಅಲ್ಲ ಮಂಜಣ್ಣ, ಪ್ರಕಾಶ್ ಅವರೇ, ಎಷ್ಟು ಕಡೆ? ಅದಾದ್ಮೇಲೆ ಮೆಸೇಜ್ ಬಂದ್ಮೇಲೆ ಕ್ಲಿಯರೆನ್ಸು. ಸಂವಿಧಾನದ ಬಗ್ಗೆ ಗೌರವ ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನ, ಕಾಂಗ್ರೆಸ್ ಪಕ್ಷವನ್ನ ಕರ್ನಾಟಕ ರಾಜ್ಯದಲ್ಲಿ ಕಿತ್ತೊಗೆಯುವ ದಿಕ್ಕಿನಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಮಾಡಿದಂತ ಅಪಮಾನ ಎಷ್ಟು ವರ್ಷ ಬೇಕಾಯ್ತು ರೀ? ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸೋಸ್ತದವ್ರಿಗೆ ಪದ್ಮಶ್ರೀ. ನಿಮ್ ಯೋಗ್ಯತೆಗೆ ಭಾರತ ರತ್ನವನ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಕೊಡಕ್ ಆಗ್ಲಿಲ್ಲ ರೀ. ನಿಮ್ಗೆ ಯಾವ ನೈತಿಕತೆ ರೀ ನಿಮ್ಗೆ? ಇನ್ನೂ ಬಹಳ ಜನ ನಮ್ಮ ನಾಯಕರು ಮಾತಾಡೋರಿದ್ದಾರೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಮತ್ತು ಸಂವಿಧಾನದ ಜಾರಿಯ ಬಗ್ಗೆ ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ ಅನೇಕ ಇಲಾಖೆಗಳಲ್ಲಿ ವಿಶೇಷವಾಗಿ ಸನ್ಮಾನ್ಯ ಡಾಕ್ಟರ್ ಮಹದೇವಪ್ಪ ಅವರು ಸಂವಿಧಾನದ ಪೀಠಿಕೆ ಪುಸ್ತಕ ಕೋಟಿಗಳು ಲೂಟಿ ಮಾಡಿಬಿಟ್ರು. ಅನೇಕ ನಿಗಮಗಳನ್ನ ಮುಚ್ಚಿಬಿಟ್ರು, ಪರ್ಮನೆಂಟ್ ಆಗಿ ಲಾಕ್ ಮಾಡಿಬಿಟ್ರು ನಿಗಮಗಳನ್ನ. ಇದ್ರ ಬಗ್ಗೆ ಮಾತಾಡೋದು ಬಹಳ ಸಮಯ ಬೇಕಾಗಿ ಬರ್ತದೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಲಿಖಿತ ಸಂವಿಧಾನ, ಈ ದೇಶದ ಪವಿತ್ರ ಗ್ರಂಥ, ಈ ದೇಶದ, ಈ ರಾಜ್ಯದ ಶೋಷಿತರ ರಕ್ಷಣೆ ಈಗ ಆಗ್ತಾ ಇದೆ. ಪ್ರತಿಯೊಬ್ಬ ಸಂವಿಧಾನದಲ್ಲಿ ಏನು ಅಡಕ ಆಗಿದೆ, ಸಂವಿಧಾನದಲ್ಲಿ ನಮ್ಗೆ ಏನು ಹಕ್ಕುಗಳಿದೆ, ಈ ದಿಕ್ಕಿನಲ್ಲಿ ನಮ್ಮ ವಿದ್ಯಾರ್ಥಿಗಳು, ಯುವಕರು, ಇಡೀ ಸಮಾಜ, ನಾವು ಸಮಾಜಕ್ಕಾಗಿ, ಸಮಾಜದ ಪರಿವರ್ತನೆಗಾಗಿ ಮತದಾನದ ಸಮಯದಲ್ಲಿ, ಮತದಾನಕ್ಕೆ ದಿನಾಂಕ, ಮತದಾನ ಹಿಂದಿನ ದಿನ 2000ಕ್ಕೆ ನಿಮ್ಮ ಮತ, 1000ಕ್ಕೆ ನಿಮ್ಮ ಮತ ಮಾರಾಟ ಆಗಬಾರ್ದು. ಮಾರಾಟ ಆಗದೆ ಹೋದ್ರೆ ನಿಜವಾದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಆಶಯಗಳನ್ನ ಇಡೀ ರಾಜ್ಯದಲ್ಲಿ ಜಾಗರೂಕ ಮಾಡುವ ದಿಕ್ಕಿನಲ್ಲಿ ಪ್ರಾಮಾಣಿಕ ಕಾರ್ಯಕರ್ತರ ಪ್ರವೇಶ ಆಗ್ತದೆ. ಆ ದಿಕ್ಕಲ್ಲಿ ನಾವು ಹೋಗೋಣ ಅಂತ.